ನಮಸ್ಕಾರ ಡಿಜಿಟಲ್ ಕುಟುಂಬದ ಅನ್ನದಾತರಿಗೆ. ಇವತ್ತು ನಾನಿದ್ದೀನಿ ಬಸವೇಶ್ವರ ನಗರದಲ್ಲಿ ಲೊಕೇಟ್ ಆಗಿರುವ ನೇತಾಜಿ ಪಾರ್ಕ್ ಗೊತ್ತೇ ಇರುತ್ತೆ, ಅಲ್ಲಿ ಅದರ ಅಪೋಸಿಟ್ ಲೊಕೇಟ್ ಆಗಿದೆ ಬಸವೇಶ್ವರ ಟಿಫನ್ ಅಂತ. ಸೊ ನಾನು ಬಂದೆ, ಬರೀ ಇಲ್ಲಿ ಚಿಕ್ಕ ಇಡ್ಲಿ 20 ರೂಪಾಯಿಗೆ ಕೊಡ್ತಾ ಇದ್ದಾರೆ, 3 ಇಡ್ಲಿ. ಸೊ 20 ರೂಪಾಯಿಂದ ಸ್ಟಾರ್ಟ್ ಆಗಿ 25 ರೂಪಾಯಿಗೆ ಏನಾದರೂ ಟಿಫನ್ ತಗೊಳ್ಳಿ, ಇಲ್ಲಿ ಟಿಫನ್ ಸಿಗ್ತಾ ಇದೆ. ಬರೀ 25 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. 20, 25 ಒಳಗೆ ನಿಮಗೆ ಬೆಳಗ್ಗೆ ಬ್ರೇಕ್ಫಾಸ್ಟೇ ಮುಗಿದೋಗುತ್ತೆ. ಸೊ ಈ ಒಂದು ಬೆಂಗಳೂರು ಸಿಚುವೇಶನ್ ಹೇಗಿದೆ, ಏನು ಡಿಮ್ಯಾಂಡ್ ಇದೆ ಅಂತ ಗೊತ್ತಿದ್ರು ಕೂಡ ಇಲ್ಲೊಬ್ರು ಇಷ್ಟು ಕಮ್ಮಿ ಬೆಲೆಗೆ ಇಷ್ಟು ಕಮ್ಮಿ ಟಿಫನ್ ಅನ್ನ ಕೊಡ್ತಾ ಇದ್ದಾರೆ. ಸೊ 10 ವರ್ಷದಿಂದ ಈ ಒಂದು ಕಾಟನ ನಡ್ಸ್ಕೊಂಡು ಬಂದು ಈ ಒಂದು ಬಿಸ್ನೆಸ್ ಅಲ್ಲಿ ಅವರು ಕೂಡ ಸಕ್ಸಸ್ ಆಗಿದ್ದಾರೆ. ಬನ್ನಿ ಎಲ್ಲದನ್ನ ಮಾತನಾಡ್ತಾ ಹೋಗೋಣ, ಯಾಕೆ 25 ರೂಪಾಯಿ ಕಾನ್ಸೆಪ್ಟ್ ಅನ್ನೋದನ್ನ ಮಾತಾಡ್ತಾ ಕೇಳ್ತಾ ಹೋಗೋಣ. ತಮ್ಮ ಹೆಸರು ಸರ್?
ನಂಜುಂಡಸ್ವಾಮಿ ಅಂತ.
ಸರ್, ಯಾವಾಗ ಸ್ಟಾರ್ಟ್ ಆಯಿತು ಸರ್ ಬಸವೇಶ್ವರ ಟಿಫನ್?
10 ವರ್ಷ 10 ವರ್ಷ ಆಯಿತು.
10 ವರ್ಷ ಆಯಿತು ಸರ್. ಇದು ಮುಂಚೆ ಏನು ಮಾಡ್ತಾ ಇದ್ರಿ ಸರ್?
ಬರೀ ಕ್ಯಾಟ್ರಿಂಗ್ ಮಾಡ್ತೀವಿ.
ಕ್ಯಾಟ್ರಿಂಗ್ ಮಾಡ್ತಾ ಇದ್ರಿ. ಇವಾಗ ಇದು ನಿಮ್ಮದೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಇದರಲ್ಲೂ ಮಾಡ್ತೀವಿ, ಇದ್ರ ಹೋಟ್ಲಲ್ಲೂ ಮಾಡ್ತೀವಿ.
ಓಕೆ, ಅಲ್ಲೂ ಕೆಲಸ ಮಾಡ್ತೀರಾ, ಇಲ್ಲೂ ಮಾಡ್ತಾ ಇದ್ದಾರೆ. ಓಕೆ, ಏನೇನು ಐಟಮ್ ಸಿಗುತ್ತೆ ಸರ್?
ಟೊಮೊಟೊ ಬಾತು, ಚಿತ್ರಾನ್ನ, ಪೂರಿ, ಇಡ್ಲಿ, ವಡ, ಬೋಂಡ.
ಓಕೆ ಸರ್, ಯಾರೆಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ ನಿಮ್ಮ ಫ್ಯಾಮಿಲಿ?
ನಾವು, ನಮ್ಮ ಮಿಸ್ಸಸ್ಸು, ನಮ್ಮ ಮಕ್ಕಳು.
ಓಕೆ, ಎಲ್ಲ ಟೋಟಲ್ ನಿಮ್ಗೆ ಸಪೋರ್ಟ್ ಮಾಡಿ ಇಲ್ಲಿ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಓಕೆ ಸರ್, ಇದು ಲೊಕೇಶನ್ ಎಲ್ಲಿ ಬರುತ್ತೆ ಸರ್ ಇದು?
ಬಸವೇಶ್ವರ ನಗರ, ಸಾನೆಗೊಬ್ಬರಳ್ಳಿ.
ಓಕೆ ಸರ್, ಮುಂಚೆ ಈಗ ಕೆಲಸ ಮಾಡ್ತಾ ಇದ್ದೆ ಅಂತ ಹೇಳಿದ್ರಿ, ಅದು ಹೇಗಿರುತ್ತೆ ಸರ್? ಈಗ ನೀವು ಸ್ವಂತ ಓಪನ್ ಮಾಡಿದಾಗ ಇದು ಹೇಗಿದೆ ಸರ್?
ಅದೇ ಬೇರೆಯವ್ರಿಗೂ ಮಾಡ್ತಿದ್ದೋ, ಇವಾಗ ನಮ್ಮದೇ ಅಂತ ಸ್ವಂತ ಬಿಸ್ನೆಸ್ ಮಾಡ್ತಾಯಿದ್ವಿ.
ಓಕೆ, ಹೇಗೆ ನಡೀತಿದೆ ಸರ್ ಬಿಸ್ನೆಸ್ ಎಲ್ಲ?
ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ.
ಜನರ ರೆಸ್ಪಾನ್ಸ್ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಅದು ಬೆಟ್ರ್ ಅನ್ಸುತ್ತೆ ಸರ್, ಇದು ಬೆಟ್ರ್ ಅನ್ಸುತ್ತೆ ನಿಮಗೆ?
ಇದೇ ಬೆಟ್ರು ಅಂತ ಇದೆ.
ನಿಮ್ಮ ಓನ್ ಇದ್ದಾಗೆ ಬೆಟ್ರ್ ಅಂತ ಅನ್ಸುತ್ತೆ. ಓಕೆ ಸರ್, ಈಗ ಕಮ್ಮಿ ಕೊಡ್ತಾ ಇದ್ದೀರಾ, 3 ಇಡ್ಲಿ 20 ರೂಪಾಯಿ ಕೊಡ್ತಾ ಇದ್ದೀರಾ, ಏನಕ್ಕೆ ಸರ್ ಅಷ್ಟು ಕಮ್ಮಿ ಕೊಡ್ತಾ?
ಹೌದು. ಹಾಂ, ಅದು ಚಿಕ್ಕ ಮಕ್ಕಳಿಗೆ ಮಾಡಿಸ್ಕೊಡ್ತಾಯಿದ್ದೀವಿ.
ಬೇರೆ ಕಡೆ ಹೊರಗಡೆ ಜಾಸ್ತಿ ಇದೆ. ಹ್ಞೂ.
ತಟ್ಟೆ ಇಡ್ಲಿ 25ಕ್ಕೆ ಎರಡು, ಎರಡಕ್ಕೆ 25 ರೂಪಾಯಿ ಕೊಡ್ತಾಯಿದ್ದೀವಿ.
ಓಕೆ, ಎರಡಕ್ಕೆ 25 ರೂಪಾಯಿ.
ಹಾಂ, ಎಲ್ಲ 25.
ಓಕೆ ಓಕೆ ಓಕೆ.
ಎಲ್ಲ ಕೂಲಿ ಕಾರ್ಮಿಕರೆಲ್ಲ ಬರ್ತಾರಲ್ವಾ, ಅದರಿಂದ ನಡ್ಕೊಬೋದು ಅಂತ ಮಾಡಿದ್ವಿ.
ಹಾಂ ಹಾಂ ಹಾಂ. ಏನೇನು ಐಟಮ್ಸ್ ಎಲ್ಲ ಕಮ್ಮಿ ಕೊಡ್ತಾ ಇದ್ದೀರಾ ಸರ್?
ಎಲ್ಲ ಫುಲ್ಲು, ಎಲ್ಲ 25.
ಎಲ್ಲವೂ 25 ರೂಪಾಯಿ ಕೊಡ್ತೀವಿ. Okay okay
idli, rice ಬಾತು, ಚಿತ್ರಾನ್ನ, ವಡ 10 ರೂಪಾಯಿ 3.
ಓಕೆ. ಹ್ಞೂ ಸರ್, ವರ್ತ್ ಅನ್ಸುತ್ತೆ ನಿಮ್ಗೆ? ಯಾಕಂದರೆ ಹೊರಗಡೆ ಜಾಸ್ತಿ ಇದೆ ನಿಮಗಿಲ್ಲಿ.
ಏನು ಸಾಕು, ಏನು ತೊಂದರೆ ಇಲ್ಲ, ಮಾಡ್ಕೊಬೋದು.
ಅದೇ. ಓಕೆ ಸರ್, ಹೇಳಿ ಸರ್, ಅಮ್ಮ ಜೊತೆಗಿದ್ದಾರೆ.
ಅತ್ತೆ.
ಹಾಂ, ಅತ್ತೆನಾ?
ಹಾಂ, ಅವರು ಇಡ್ಲಿ ಬೇಯಿಸ್ತಾರೆ, ಬೇಯಿಸಿ ಕೊಡ್ತಾರೆ.
ಹೇಳಿ ಸರ್ ಅವ್ರ ಬಗ್ಗೆ, ನಿಂತು ನಿಮ್ಮ ಜೊತೆ ಕೆಲಸ ಮಾಡ್ತಾರೆ. ಹ್ಞೂ ಹಾಂ. ಜಾಸ್ತಿ ಫಾಸ್ಟ್ ಮೂವಿಂಗ್ ಯಾವುದು ಸರ್?
ಎಲ್ಲ ಹೋಗುತ್ತಾನೆ, ಏನು ತೊಂದರೆ ಇಲ್ಲ.
ಎಲ್ಲ ಹೋಗುತ್ತೆ.
ಹಾಂ, ರೈಸ್ ಬಾತು, ಚಿತ್ರಾನ್ನ ಎಲ್ಲ ಹೋಗುತ್ತೆ.
ಓಕೆ. ಹಾಂ ಹಾಂ. ಮನೆಯಲ್ಲೇ ಮಾಡ್ಕೊಂಬರ್ತೀರಾ ಸರ್, ಹೇಗೆ ಇಲ್ಲೇ?
ಇಲ್ಲಿ ಇಡ್ಲಿ, ವಡ, ಬೋಂಡ ಹಾಕ್ತೀವಿ.
ಹಾಂ.
ಮನೆಯಲ್ಲಿ ಮಾಡ್ಕೊಂಡು ಇಲ್ಲಿ ಕೊಡ್ತೀವಿ ನಾವು.
ಓಕೆ ಓಕೆ, ಬೇರೆ ಐಟಮ್ಸ್ ಎಲ್ಲ ಮನೇಲಿ ಮಾಡೋದು.
ಮನೆ ಚಿತ್ರಾನ್ನ, ಟೊಮೆಟೊ.
ಓಕೆ, ನೀವು ಅಲ್ಲಿ ಕ್ಯಾಟ್ರಿಂಗ್ ಕಲ್ತಿದ್ದು ಏನಾದರೂ ಹೆಲ್ಪ್ ಆಯ್ತಲ್ವಾ ನಿಮಗೆ ಇಲ್ಲಿ ಮಾಡೋದು?
ಹಾಂ, ಹೌದು.
ಓಕೆ ಓಕೆ. ಓನ್ ಮಾಡಬೇಕು ಅಂತ ಬಿಸ್ನೆಸ್ ಇತ್ತಾ ಸರ್, ಇಲ್ಲ?
ಹೌದು, ಓನ್ ಮಾಡ್ತಾಯಿರೋ ಒಂದು 10 ವರ್ಷ ಆಯಿತು ಮಾಡೋಕ್ಕೆ.
ಹ್ಞೂ.
ಬೇರೆಯವ್ರ ಹತ್ರ ಮಾಡ್ತಿದ್ದೋ, ಈಗ ಇದು ಮಾಡಿ 10 ವರ್ಷ ಆಯಿತು. ಕ್ಯಾಟ್ರಿಂಗು ಮಾಡ್ತೀವಿ, ಇದನ್ನು ಮಾಡ್ತಾಯಿದ್ದೀವಿ.
ಓಕೆ ಓಕೆ ಸರ್, Timings ಯಾವಾಗ ಹೋಗಿರ್ತೀರಾ ಸರ್?
ಬೆಳಗ್ಗೆ 6ರಿಂದ 11:30.
11:30ವರೆಗೂ. ಮತ್ತೆ ಫ್ಯೂಚರ್ ಏನಾದರೂ ಊಟ ಗೀಟ ಪ್ಲ್ಯಾನ್ ಇದೆಯಾ ಮಾಡೋದು?
ಬೇಕು ಕೊಡ್ತೀವಿ.
ಮಾಡ್ತೀರಾ?
ಮಧ್ಯಾಹ್ನ ಊಟ ಇರಲ್ಲ, ಅದು ಕ್ಯಾಟ್ರಿಂಗ್ ಕೊಡ್ತೀವಿ.
ಹ್ಞೂ. ಓ, ಕ್ಯಾಟ್ರಿಂಗಲ್ಲಿ ಕೊಡ್ತೀರಾ? ಓಕೆ ಓಕೆ.
ನಿನ್ನೆ ಇವತ್ತು, ಇವಾಗ ಸಾಯಂಕಾಲ ಇದೆ.
ಹಾಂ ಹಾಂ. ರಜೆ ಏನಾದರೂ ಇರುತ್ತಾ ಸರ್ ಯಾವತ್ತಾದರೂ?
ಇಲ್ಲ, ರಜೆ ಇಲ್ಲ, ರಜೆ ಯಾವತ್ತೂ ಇಲ್ಲ.
ಓಕೆ, ಯಾವಾಗಲೂ ಇರ್ತೀರಾ? ಓಕೆ ಓಕೆ, ಅಂದರೆ ಯಾವಾಗಲೂ ಇರ್ತೀರಾ ನೀವು? ಓಕೆ.